ಬಾಸ್ ನೋಡ್ತಿದ್ದೀರಾ ಈ ಸೀಸನ್ನು? ಯಾರು ನಿಮಗೆ ಇಷ್ಟ?
ತ್ರಿವಿಕ್ರಮ್.
ಓಕೆ, ಯಾಕೆ ಇಷ್ಟ ಅವ್ರು ನಿಮಗೆ?
ಅವರು ಫ್ಯಾನ್ಸು, ವ್ಯಕ್ತಿ ವ್ಯಕ್ತಿತ್ವ ಅಂತ ನೋಡುವಾಗ ಅವ್ರು ಗೆಲ್ಲಬೇಕು ಅನಿಸುತ್ತೆ.
ಹ್ಞೂ ಹ್ಞೂ
ಮತ್ತು ಗೇಮ್ಸ್ ಎಲ್ಲ ಚೆನ್ನಾಗಿ ಆಟ ಆಡ್ತಾರೆ.
ಯಾರು ಗೆಲ್ಲಬೇಕು ಈ ಸೀಸನ್ನ?
ತ್ರಿವಿಕ್ರಮೇ
ಯಾರು ಗೆಲ್ಲಬಹುದು, ಚಾನ್ಸಸ್ ಇದೆ ಇವರು ಅಂತ?
ತ್ರಿವಿಕ್ರಮೇ.
ಅವ್ರಿಗೆ ಯಾರು ಪೈಪೋಟಿ ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ರಜತ್
ಯಾಕೆ
ಸ್ವಲ್ಪ ರಜತ್ತು ನನಗೆ ತುಂಬ ಇಷ್ಟ ಇಲ್ಲ, ರ್ಯಾಶಾಗಿ ಮಾತಾಡ್ತಾರೆ.
ಅವರ? ಹ್ಞೂ
ಆದ್ದರಿಂದ ತ್ರಿವಿಕ್ರಮ್ ಸ್ವಲ್ಪ ಸಾಫ್ಟ್ನೆಸ್ಸು, ಮತ್ತು ಅದೇ ಫ್ಯಾನ್ಸು ಗೇಮ್ಸು ಅದೆಲ್ಲ, ಮತ್ತು ವೋಟಿಂಗು ಎಲ್ಲ ನೋಡುವಾಗ ತ್ರಿವಿಕ್ರಮೇ ಬರ್ತಾರೆ.
ಹ್ಞೂ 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 ಓಕೆ, ಈಗ Hanumantha ಅವ್ರಿಗೆ ಫಿನಾಲೆ ಟಿಕೆಟ್ ಸಿಕ್ಕಿದೆ, ಅವ್ರ ಜೊತೆ ಇನ್ನು ನಾಲ್ಕು ಜನಕ್ಕೆ ಯಾರು ಸಿಗಬೇಕು, ಸಿಗಬಹುದು ಅನ್ಸುತ್ತೆ?
ಹೌದು. Mokshitha.
ಯಾಕೆ?
ಹಾಂ, ಸಾಫ್ಟ್ನೆಸ್, ಒಳ್ಳೆ ಹುಡುಗಿ.
ಓಕೆ, ಅವ್ರ ಆಟ ನೋಡಿದಾಗ ಏನು ಅನಿಸ್ತು ನಿಮಗೆ?
ಸಲ್ ಸ್ವಲ್ಪ ಒಂದು ಎರಡು ಥರ ಮಾತಾಡ್ತಾರೆ.
Mokshitha. ಹ್ಞೂ
ಮಂಜಣ್ಣನ ಜೊತೆ ಇರುವಾಗ ಒಂಥರ ಮಾತಾಡ್ತಾರೆ, ಮತ್ತು ಬೇರೆ ಬೇರೆ ಥರ ಮಾತಾಡ್ತಾರೆ.
ಹ್ಞೂ
ಬಟ್ ಸಾಫ್ಟ್ನೆಸ್ಸಲ್ಲಿ Mokshitha ಗೆ ಬರಬೇಕು.
ಓಕೆ, ಮನೇಲಿ ತಂತ್ರ ಮಾಡೋದ್ರಲ್ಲಿ ಯಾರು ಮುಂದೆ ಅಂತ ಅನ್ಸುತ್ತೆ ನಿಮಗೆ?
ಹ್ಞೂ.
ಎಲ್ಲದರಲ್ಲೂ ಏನು ಒಂದೊಂದು ತಂತ್ರ ಇದ್ದೇ ಇರುತ್ತೆ ಅನ್ನೋದಾದ್ರೆ ಪ್ಲ್ಯಾನಿಂಗ್.
ಸ ಪ್ಲ್ಯಾನಿಂಗು ಸ್ವಲ್ಪ ಸತ್ಯ ಸೀರಿಯಲ್ ಹುಡುಗಿ Gowthami.
ಓ, Gowthami.
ಹಾಂ,
ಓಕೆ, ಅವ್ರ ಆಟ ಹೇಗನ್ನಿಸ್ತು?
ಗೇಮ್ಸಲ್ಲೆಲ್ಲ ಏನು ಅಷ್ಟಿಲ್ಲ, ಯಾವಾಗಲೂ ಸ್ವಲ್ಪ ಅಳ್ತಾ ಇರ್ತಾರೆ.
ಹ್ಞೂ
ಹುಡುಗಿಯಾಗಿ ಅಳಬಾರ್ದು ಅಷ್ಟು ಅನ್ನಿಸ್ತಷ್ಟೆ.
ಓಕೆ, ಈ ವಾರ ಯಾರು ಎಲಿಮಿನೇಟ್ ಆಗ್ಬೋದು ಅಂತ ಅನ್ಸುತ್ತೆ ನಿಮಗೆ?
ಹಳ್ಳಿ ಹುಡುಗ Hanumantha.
ಯಾರು ಇಷ್ಟ ಆಗ್ತಾರೆ ನಿಮಗೆ?
ಹನುಮಂತು.
ಯಾಕೆ ಯಾಕೆ ಅವ್ರು ಇಷ್ಟ?
ಅವರು ಒಂಥರ ಸ್ಮೂತು, ಜಾಸ್ತಿ ಯಾರ ಹತ್ರನೂ ಜಗಳ ಮಾಡೋಕ್ಕೋಗಲ್ಲ, ಅದರಿಂದ ಇಷ್ಟ ಆಗ್ತಾರೆ.
ಹಾಂ, ಯಾರು ಗೆಲ್ಲಬೇಕು ಅನ್ಸ್ ಯಾರು ಗೆಲ್ಲಬಹುದು?
ಹನುಮಂತನೇ ಗೆಲ್ಲಬೇಕು.
Hanumantha ಕಾಂಪಿಟೇಟರ್ ಯಾರು ಅಂತ ಅನ್ಸುತ್ತೆ?
Hanumantha ಕಾಂಪಿಟೇಟರು ಇವಳು ತ್ರಿವಿಕ್ರಮ್ ಅಷ್ಟೇ.
ಓಕೆ, ಈಗ ಆಲ್ರೆಡಿ ಫಿನಾಲೆ ಟಿಕೆಟ್ ಸಿಕ್ಕಿದೆ ಅವ್ರಿಗೆ, ಇನ್ನು ನಾಲ್ಕು ಜನ ಬರೋರಿದ್ದಾರೆ, ಅವ್ರ ಜೊತೆ ಯಾರು ಬರ್ಬೋದು ಅನ್ಸುತ್ತೆ ನಿಮಗೆ?
ಹ್ಞೂ, ನನಗೆ ತ್ರಿವಿಕ್ರಮೇ ಬರ್ಬೋದು ಜೊತೇಲಿ ಅಂತ.
ಹಾಂ, ಇನ್ನು ಮೂರು ಜನ ಇದ್ದಾರಲ್ಲ.
ಅವ್ರದ್ದೇನೋ ಗೊತ್ತಿಲ್ಲ, ಆದರೆ ನಮ್ಗೆ ಗೆಲ್ಲಬೇಕಾಗಿರೋದು ಹನುಮಂತು, ಸೆಕೆಂಡ್ ಬರಬೇಕು ಅಂದರೆ ತ್ರಿವಿಕ್ರಮು.
ಹ್ಞೂ ಓಕೆ, ಮೊನ್ನೆ ಲಾಸ್ಟ್ ವೀಕ್ ಎಪಿಸೋಡಲ್ಲಿ Hanumantha ಗೆ ಭವ್ಯ ಅವರು ಟಾಸ್ಕಲ್ಲಿ ಹೊಡೆದಿರ್ತಾರೆ. ಸೊ ಆ ಸಂದರ್ಭ ಏನನ್ನಿಸ್ತು ನಿಮಗೆ?
ಆದರೆ ಹೊಡಿಬಾರ್ದಾಗಿತ್ತು, ಕೋಪ ಬಂತು, ಆದರೆ ಅದು ಗೊತ್ತಿಲ್ಲದೆ ಹೊಡೆದಿರೋದಲ್ವ, ಅದರಿಂದ ಬೇಜಾರಾಗಲಿಲ್ಲ.
ಅವ್ರ ರೂಲ್ಸ್ ಪ್ರಕಾರ ಹೊರಗಡೆ ಕಳಿಸುವಂಥ ಒಂದು ಇರುತ್ತೆ ಡಿಸಿಷನ್ಸು. ಸೊ ಅಲ್ಲೆಲ್ಲೋ ಒಂದು ಪಕ್ಷಪಾತ ಆಯಿತು ಅಂತ ಅನ್ಸುತ್ತಾ, ಪಾರ್ಶಿಯಾಲಿಟಿ ಆಯಿತು ಅನ್ಸುತ್ತಾ?
ಹೌದು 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 ಹೌದು, ಕಳಿಸ್ಬೇಕಾಗಿತ್ತು ಎಲ್ಲರನ್ನೂ.
ಅದಕ್ಕೆ
ಇವಾಗ ಕಳ್ ಫಸ್ಟ್ ಸೀಸನಲ್ಲಿ ಕಳಿಸಿದ್ರಲ್ಲ, ಅದೇ ಥರ ಕಳಿಸ್ಬೇಕಾಗಿತ್ತು, ಕಳಿಸ್ಲಿಲ್ಲ, ಅದು ಬೇಜಾರಾಯಿತು.
ಓಕೆ, ಬಟ್ ಯಾರು ಬಿಟ್ಟರು ಸುದೀಪ್ ಸರ್ ಬಿಡಲಿಲ್ಲ, ಒಂದು ಶಿಕ್ಷೆ ಅಂತ.
ಶಿಕ್ಷೆ ಕೊಟ್ಟರು, ಆದರೆ ಅಲ್ಲಿ ಕೊಡಲಿಲ್ವಲ್ಲ ತಕ್ಷಣದಲ್ಲಿ, ಅದೊಂದು ಸ್ವಲ್ಪ ಬೇಜಾರಾಯಿತು.
ಮನೆಯ ತಂತ್ರ ಮಾಡೋರು ಕುತಂತ್ರಿ ಯಾರಂತ ಅನಿಸುತ್ತೆ?
ಭವ್ಯನೇ.
ಯಾಕೆ, ಯಾವ ಕಾರಣಕ್ಕೆ?
ಅವರು ಯಾವಾಗಲೂ ಒಂದೇ ಥರ, ಅಂದರೆ ಅವರು ಇವಾಗ ಯಾರು ಗೆಲ್ತಾ ಇರ್ತಾರೆ, ಯಾರು ಮೂವ್ ಆಗ್ತಾ ಇರ್ತಾರೆ, ಅವ್ರ ಜೊತೆಲೇ ಇರ್ತಾರೆ, ಆದ್ದರಿಂದ ಭವ್ಯನೇ.
ಓಕೆ, ಮನೇಲಿ ಬರೀ ಇಲ್ಲಿ ತನಕ ಮೋಸ ಮಾಡ್ಕೊಂಡೇ ಆಟ ಆಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಯಾರು?
Manju.
ಯಾ- ಯಾವ ಕಾರಣಕ್ಕೆ?
ಅವರು ಬ Gowthami Gowthami ಅನ್ಕಂಡೆ ಬರ್ತಾರೆ, ಫ್ರೆಂಡ್ ಫ್ರೆಂಡ್ ಅನ್ಕಂಡೆ ಬರ್ತಾರೆ, ಫ್ರೆಂಡ್ಗೆ ಹಿಂದ್ಗುಟೆನೇ ಮೋಸ ಮಾಡ್ತಾರೆ, ಬೆನ್ನು ಚೂರಿ ಹಾಕ್ತಾನೆ ಇರ್ತಾರೆ. ಆದ್ದರಿಂದ Manju.
ಓಕೆ, ತ್ರಿವಿಕ್ರಮ್ ಆಟಕ್ಕೆ ಭವ್ಯ ಅವ್ರ ಫ್ರೆಂಡ್ಶಿಪ್ ಅಡ್ಡಿ ಆಗ್ತಿದೆ ಅಂತ ಅನ್ಸುತ್ತೆ.
ಹೌದು, ನಿಜ. ಅವರು ಭವ್ಯ ಏನೇ ಮಾಡಿದ್ರು ಸರಿ ಸರಿ ಅಂತಾರೆ, ಆದರೆ ಅವಳು ಆಟಕ್ಕೋಸ್ಕರ ಈ ಥರ ಮಾಡ್ತಾವ್ರೆ, ಆದರೆ ಭವ್ಯನೇ.
ಓಕೆ, ನಿಮ್ಮಂತ ಫ್ಯಾನ್ಸ್ಗಳೇ ಸುಮಾರು ಜನ ತ್ರಿಮೋಕ್ಷಿ ಅಂತ ಫ್ಯಾನ್ಸ್ ಮಾಡ್ಬಿಟ್ಟಿದ್ದಾರೆ ಜೋಡಿಯಾಗಿ.
ಹಾಂ.
ಒಂದ್ ಕಡೆಯಲ್ಲಿ ಭವ್ಯ ಮತ್ತೆ ತ್ರಿವಿಕ್ರಮ್ ಫ್ರೆಂಡ್ಶಿಪ್ ಹೈಲೈಟ್ ಆಗ್ತಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ Mokshitha ಮತ್ತೆ ತ್ರಿವಿಕ್ರಮ್ ಜೋಡಿ ಹೈಲೈಟ್ ಆಗ್ತಿದೆ.
ಹೌದು.
ಯಾ ಏನ್ ಅನಿಸ್ತು ನಿಮ್ಗೆ?
ನಮಗೂ ಭವ್ಯ ಭವ್ಯ ಅಂತ ಏನಿಲ್ಲ, ಮ ತ್ರಿವಿಕ್ರಮ್ Mokshitha
ಜೋಡಿ ಆದ್ರೆ ಚೆನ್ನಾಗಿರತ್ತೆ.
ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಓಕೆ, ಕಡೆಯದಾಗಿ ಆ, ಇದು ಬಿಗ್ ಬಾಸ್ ಎಕ್ಸ್ಪೆಕ್ಟೇಷನ್ಸ್ ಇನ್ ಎರಡು ವಾರ ಇದೆ, ಏನ್ ನಿಮಗೆ ಬೇಕು ಅಂತ ಅನ್ಸುತ್ತೆ? ಅಂದ್ರೆ ಇವಾಗ?
ಇನ್ನೂ ಚೆನ್ನಾಗಿ ಆಟಾಡಬೇಕು ಎಲ್ಲರೂ, ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅಂತ ಹೋಗ್ಬಾರ್ದು, ಇನ್ನೂ ಚೆನ್ನಾಗಿ ಆಟಾಡಬೇಕು, ಜಗಳ ಕಮ್ಮಿ ಆಗಬೇಕು.